ನಮಸ್ಕಾರ ಆತ್ಮೀಯ ವೀಕ್ಷಕರೇ, Geetha Gamana ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಒತ್ತಿ. ಇವತ್ತಿನ ವಿಡಿಯೋದಲ್ಲಿ ಹೇರ್ಗೆ ನಾವು ಮೆಹಂದಿ ಹಚ್ಚಿದ್ರೆ ಒಳ್ಳೇದಾ ಅಥವಾ ಇಂಡಿಗೋನು ಹಚ್ಬೋದಾ, ಎರಡನ್ನೂ ಮಿಕ್ಸ್ ಮಾಡಿ ಹಚ್ಚಿದ್ರೆ ಏನೇನೆಲ್ಲ ಯೂಸ್ ಆಗುತ್ತೆ ಏನು ಅಂತದನ್ನ ತಿಳ್ಕೊತೀರಾ. ನಾನು ಪರ್ಸ್ನಲಿ henna ಅಂದರೆ ಮೆಹಂದಿನ ಹೇರಿಗೆ ತುಂಬ ವರ್ಷದಿಂದ ಹಚ್ತಿದ್ದೀನಿ, ನನಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ. ಮತ್ತು hair ಕೂಡ ನೀವು ನೋಡ್ತಾ ಇರ್ಬೋದು, ಸಾಫ್ಟಾಗಿ ಶೈನಿಯಾಗಿ ಇರುತ್ತೆ. ಕೆಲವೊಬ್ಬರಿಗೆ ಮೆಹಂದಿ ಅಷ್ಟೊಂದು ಆಗ್ಬರಲ್ಲ, ಕೆಲವೊಬ್ಬರಿಗೆ ಯಾವುದೇ ಕೆಮಿಕಲ್ ಪೌಡ್ರು ಆಗ್ಬರಲ್ಲ, ಅಂಥವ್ರು ನೋಡಿಕೊಂಡು ಚೆಕ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ನಾನು ಈ ಮೆಹಂದಿ ಪೌಡ್ರ್ ಜೊತೆ ಇತ್ತೀಚೆಗೆ ನಾನು ಇದನ್ನು indigo ಪೌಡ್ರ್ ಸಹ ಯೂಸ್ ಮಾಡ್ತಾ ಇದ್ದೀನಿ. ಕೆಲವೊಬ್ರು ಮೆಹಂದಿ ಮತ್ತು indigo ಪೌಡ್ರ್ ಎರಡನ್ನೂ ಮಿಕ್ಸ್ ಮಾಡಿ ಯೂಸ್ ಮಾಡ್ತಾರೆ. ಆದರೆ ನಾನೇನು ಮಾಡ್ತೀನಿ ಅಂದರೆ ಮೆಹಂದಿನ ಒಂದಿನ ಹಚ್ಕೊಂಡು ನೆಕ್ಸ್ಟ್ ಡೇ ನಾನು indigo ಪೌಡ್ರ್ ಹಚ್ತೀನಿ. ಮೆಹಂದಿ ಹಚ್ಚಿ indigo ಪೌಡ್ರ್ ಹಚ್ಚೋದ್ರಿಂದ ನಿಮ್ಮದು ಗ್ರೇ hair ಅಂದರೆ ಬಿಳಿ ಕೂದಲೇನಿರುತ್ತೆ, ಫಸ್ಟು ಮೆಹಂದಿ ಹಚ್ಚಿದಾಗ ಅದು ಆರೆಂಜ್ ಕಲರ್ ಆಗುತ್ತೆ. ತುಂಬ ವೈಟ್ hair ಇದ್ದಾಗ ಅದು ಫುಲ್ ಆರೆಂಜ್ ಕಲರ್ ಆಗುತ್ತೆ, ಅದು ನೋಡೋಕೆ ಅಷ್ಟೊಂದು natural ಅಂತ ಅನ್ಸಲ್ಲ, ಎಲ್ಲ ಆರೆಂಜ್ ಆಗಿ ಕಾಣಿಸೋದು. ಸೊ ಅದಕ್ಕೆ ನಾವು indigo ಪೌಡರ್ನ ಯೂಸ್ ಮಾಡ್ತೀವಿ. indigo ಪೌಡರ್ ಅಂದರೆ ನಿಮಗೆ ಗೊತ್ತೇ ಇರುತ್ತೆ, indigo ಕಲರ್ ಇರುತ್ತೆ. ಇದನ್ನ ನಾವು henna ಹಾಕಿದ್ಮೇಲೆ ಅಂದರೆ ಮೆಹಂದಿ ಹಾಕಿದ್ಮೇಲೆ ಹಾಕಿದಾಗ ಏನಾಗುತ್ತೆ, ಆರೆಂಜು ಮತ್ತು indigo ಎರಡು ಕಲರ್ ಮಿಕ್ಸ್ ಆಗಿ ನಮಗೆ ಡಾರ್ಕ್ ಬ್ರೌನ್ ಕಲರು ಹತ್ತತ್ರ ಬ್ಲ್ಯಾಕ್ ಕಲರ್ ಥರ ಕಾಣಿಸುತ್ತೆ. ಅವಾಗ ನಮಗೆ natural ಬ್ಲ್ಯಾಕ್ ಥರ ಅನ್ಸುತ್ತೆ. ನಾವು ಬೇರೆ ಯಾವುದೇ ಕೆಮಿಕಲ್ ಮಿಕ್ಸ್ಡ್ hairdye ನ ಯೂಸ್ ಮಾಡಿದಾಗ ಅದು ಕರೆಕ್ಟಾಗಿ ಬ್ಲ್ಯಾಕ್ ಕೊಡೋದ್ರಿಂದ ಅದ್ರ ಸೈಡ್ ಎಫೆಕ್ಟು ಇರುತ್ತೆ, ಮತ್ತು ಬ್ಲ್ಯಾಕ್ ಕೊಡೋದ್ರಿಂದ ಅಷ್ಟು natural ಅಂತ ಅನ್ಸಲ್ಲ. ಬಟ್ henna ಮತ್ತು indigo ಪೌಡ್ರು ಮಿಕ್ಸ್ ಮಾಡಿ ಹಚ್ಕೊಳ್ಳೋದ್ರಿಂದ ಹೇರು ಚೆನ್ನಾಗಿ ಶೈನಿ ಆಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ಅದು ಅಲ್ಲದೆ ನಿಮಗೆ natural ಆಗಿ ಡಾರ್ಕ್ ಬ್ರೌನ್ ಕಲರ್ ಕೊಡಿಸುತ್ತೆ. ನೀವು ಬಿಸಿಲಿಗೆಲ್ಲ ಹೋದಾಗ ತುಂಬ ಚೆನ್ನಾಗಿ ಶೈನಿಂಗ್ ಆಗುತ್ತೆ. ಸೊ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನೀವು ಕೂಡ ಯಾವುದೇ ಮೆಹಂದಿನಾದರೂ ಯೂಸ್ ಮಾಡಲಿ, ಕೆಮಿಕಲ್ ಮಿಕ್ಸ್ಡ್ hairdye ನಾದರೂ ಯೂಸ್ ಮಾಡಲಿ, ಅಥವಾ indigo ಪೌಡ್ರ್ ಯೂಸ್ ಮಾಡೋಕ್ಕೂ ಸಹ ಮುಂಚೆ ಪ್ಯಾಚ್ ಟೆಸ್ಟ್ ಅಂತೇಳಿ ಮಾಡಬೇಕು. ಇಲ್ಲಿ ಕಿವಿ ಹತ್ರ ಅಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ, ಇಲ್ಲಿ ಸ್ವಲ್ಪ ಪೇಸ್ಟನ್ನು ಹಚ್ಚಿ ನೋಡಿ, ಅದು ನಿಮಗೆ ವರ್ಕ್ ಆಗುತ್ತೆ, ಯಾವುದೇ ಇಚ್ಚಿಂಗ್ ಆಗಲ್ಲ, ಅಲರ್ಜಿ ಆಗಲ್ಲ ಅನ್ನೋದಿದ್ರೆ ಮಾತ್ರ ಯೂಸ್ ಮಾಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನಂಗೆ ಎಷ್ಟು ಗ್ರೇ hair ಇದೆ ಅಂತೇಳಿ. ಒಳಗಡೆ ಎಲ್ಲ, ಹೊರಗಡೆ ಅಷ್ಟೊಂದು ಕಾಣಿಸಲ್ಲ, ಬಟ್ ಒಳಗಡೆ ತುಂಬಾ ಗ್ರೇ hair ಇದೆ, ಅದು ಪಾರ್ಟ್ ಬೈ ಪಾರ್ಟು. ಸೊ ಮೆಹಂದಿ ಹಚ್ಚಿದ ಮೇಲೆ ಹೇಗಿರುತ್ತೆ ಅನ್ನೋದಕ್ಕೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತೇಳಿ ನಾನು ಇವಾಗಲೇ ತೋರಿಸ್ತಾ ಇದ್ದೀನಿ. ಇಲ್ಲಿ ಸೈಡಲ್ಲೆಲ್ಲ ತುಂಬ ಗ್ರೇ hair ಕಾಣಿಸುತ್ತೆ, ನೀವು ನೋಡ್ತಾ ಇರ್ಬೋದು. ಇದು ಮೆಹಂದಿ ಹಚ್ಚಿ ಆದಮೇಲೆ ಹೇಗೆ ಕಾಣಿಸುತ್ತೆ ಹೇರು ಅಂತೇಳಿ ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಲ್ಲ ಬ್ರೌನ್ ಕಲರ್ ಆಗಿದೆ. ಮುಂಚೆ ನಾನು ಯಾವ ಪಾರ್ಟಿಷನಲ್ಲಿ ತೋರಿಸಿದ್ದೆ ಅಲ್ಲ ಗ್ರೇ ಹೇರು, ಅದೆಲ್ಲ ಇವಾಗ ಬ್ರೌನ್ ಕಲರು, ಹತ್ತತ್ರ ಬ್ಲ್ಯಾಕ್ ಕಲರು, ಕಪ್ಪು ಕಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಕಂಪ್ಲೀಟ್ ಇದು ಡಾರ್ಕ್ ಬ್ರೌನ್ ಕಲರ್ ಆಗಿದೆ. ಇದು ಕ್ವೈಟ್ natural ಅಂತ ಕಾಣಿಸುತ್ತೆ, ನನ್ನ ಹೇರಿಗೆ ಇದು ಸೆಟ್ ಆಗಿದೆ.
ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಎಷ್ಟೊಂದು ಗ್ರೇ hair ಇತ್ತು. ಬರೀ ಮೆಹಂದಿ ಹಚ್ಚಿದ್ರೆ ಇದೇನಾಗ್ತಿತ್ತು ಅಂದರೆ ಆರೆಂಜ್ ಆರೆಂಜ್ ಕಲರ್ ಕಾಣಿಸ್ತಾ ಇತ್ತು. ಹಾಗಾಗಿ ನಾನು indigo ಮಿಕ್ಸ್ ಮಾಡಿದ್ದೀನಿ. indigo ಮಿಕ್ಸ್ ಮಾಡಿರೋದ್ರಿಂದ ಇದು ಡಾರ್ಕ್ ಬ್ರೌನ್ ಥರ ಕಾಣಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನೋಡಿ, ಎಷ್ಟು ಕ್ವೈಟ್ natural ಆಗಿ ಕಲರ್ ಬಂದಿದೆ ಇದು. ಈ ಪಾರ್ಟಲ್ಲಿ ನನಗೆ ಸಾಕಷ್ಟು ಗ್ರೇ hair ಇತ್ತು. ನೀವು ನೋಡ್ತಾ ಇರ್ಬೋದು, ಎಲ್ಲ ಕ್ಲಿಯರಾಗಿ ಇವಾಗ ಡಾರ್ಕ್ ಬ್ರೌನ್ ಆಗಿದೆ, ಹಾಗೆ natural ಆಗಿ ಕಾಣಿಸ್ತಾ ಇದೆ.
ನಾನು ತುಂಬ ವರ್ಷದಿಂದ ಮೆಹಂದಿ ಯೂಸ್ ಮಾಡ್ತಿದ್ದೀನಿ. Beauty ಪಾರ್ಲರ್ ಅವರು ಯೂಶ್ವಲಿ ಮೆಹಂದಿ ಹಾಕಬೇಡಿ ಅಂತ ಹೇಳ್ತಾರೆ. ಯಾಕಂದ್ರೆ ಮೆಹಂದಿ ಹಾಕಿದಾಗ hair ಮೇಲೆ ಒಂದು ಮೆಹಂದಿ ಕೋಟ್ ನಿಂತ್ಬಿಡುತ್ತೆ. ಅದಾದ್ಮೇಲೆ ಅವ್ರು ಏನು ಟ್ರೀಟ್ಮೆಂಟ್ ಕೊಡ್ತಾರಲ್ಲ, ಅಂದ್ರೆ hairdye ಹಾಕ್ಬೋದು ಅಥವಾ ಕೆರಟಿನ್ ಟ್ರೀಟ್ಮೆಂಟ್ ಏನು ಕೊಡ್ತಾರೆ, ಅದು ಯಾವುದನ್ನು ಕೂದಲು ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಹಾಗಾಗಿ ನೀವು ಮೆಹಂದಿ ಹಾಕ್ಬೇಡಿ ಅಂತ ಅವ್ರು ಹೇಳ್ತಾರೆ. ಮತ್ತು ಅವ್ರು ಇನ್ನೊಂದು ಹೇಳ್ತಾರೆ, ನಿಮ್ದು hair ಪ್ರೋಟೀನ್ ಎಲ್ಲ ತಗೊಳ್ಳಲ್ಲ, ಅದು hair ಡೈ ಆಗುತ್ತೆ ನೀವು ಮೆಹಂದಿ ಹಾಕ್ತಾ ಹಾಕ್ತಾ ಅಂತೇಳಿ. ಬಟ್ ನಾನು ಆಲ್ಮೋಸ್ಟ್ ಒಂದು 10 ವರ್ಷದಿಂದ ಮೆಹಂದಿ ಹಾಕ್ತಿದ್ದೀನಿ, ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ. ನೀವು ಕೂಡ ಟೆಸ್ಟ್ ಮಾಡ್ಕೊಳ್ಳಿ, ಅದನ್ನೇ ಹೇಳೋದು, ನೀವು ಟೆಸ್ಟ್ ಮಾಡ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಒಂದೆರಡು ಸರಿ ಹಾಕಿ ನೋಡಿ, ನಿಮಗೆ ಅಡ್ಜಸ್ಟ್ ಆಗುತ್ತೆ ಅನ್ನೋದಾದ್ರೆ ಮಾತ್ರ ಹಾಕಿ. hair ಸಾಫ್ಟ್ ಮತ್ತೆ ಶೈನಿ ಕೂಡ ಆಗುತ್ತೆ ಮೆಹಂದಿ ಹಾಕೋದ್ರಿಂದ. ಹಾಗೆ ನೀವು ಮೆಹಂದಿನ ಎಲ್ಲಿ ಪರ್ಚೇಸ್ ಮಾಡ್ತೀರಾ, ಪ್ರಾಡಕ್ಟ್ನ ಎಲ್ಲಿ ಪರ್ಚೇಸ್ ಮಾಡ್ತೀರಾ, ಅದು ಇಂಪಾರ್ಟೆಂಟ್ ಆಗುತ್ತೆ. ನಾನು ಯೂಸ್ ಮಾಡ್ತಾ ಇರೋದು ಲೆಜೆಸಿ ಆಫ್ ನೇಚರ್ ಲಲಾಸ್ ಅವ್ರದ್ದು ನಾನು indigo ಪೌಡರ್ನ ಯೂಸ್ ಮಾಡ್ತಿದ್ದೀನಿ. ಇದನ್ನು ತುಂಬ ದಿನದಿಂದ ಯೂಸ್ ಮಾಡ್ತಿದ್ದೀನಿ. ಮತ್ತೆ ಇದರಲ್ಲಿ ನೀವು ಇಂಗ್ರೀಡಿಯೆಂಟ್ ನೋಡಿದ್ರೆ ಜಸ್ಟ್ indigo ಅಷ್ಟೇ ಇರೋದು. ಬರೀ indigo ಹಚ್ಚಿದ್ರೆ ಒಂಥರ indigo ಕಲರೇ ಆಗ್ಬಿಡುತ್ತೆ. ಹಾಗಾಗಿ ನೀವು ವಿತ್ ಮೆಹಂದಿನೇ ಹಚ್ಬೇಕು ಇದನ್ನ. ಮತ್ತೆ ನಾನು ಮೆಹಂದಿ ಯೂಸ್ ಮಾಡೋದು ದಾವಣಗೆರೆಯಿಂದ ತರ್ತೀನಿ. ಅಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಇನ್ ಕೇಸ್ ದಾವಣಗೆರೆಯವರಾದ್ರೆ ಅಮೃತಾಲಂಬನ ಅಂಗಡಿ ಅಂತ ಇದೆ, ಅಲ್ಲಿ ಎಲ್ಲ ರೀತಿಯ natural ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಸಿಗುತ್ತೆ. ನಾವು ಅಲ್ಲಿಂದನೇ ತರೋದು ಮೆಹಂದಿನ. ಇಲ್ಲಿಂದ ಯಾವುದನ್ನು ಯೂಸ್ ಮಾಡಲ್ಲ. ಇನ್ನ ಕೆಲವೊಂದು ನಾನು ಹೊರಗಡೆ ತಗೊಂಡು ಯೂಸ್ ಮಾಡಿದ್ದಿದೆ, ಬಟ್ ಅದು ಅಷ್ಟು ಅದೇ ಕಾಸ್ಟ್ಲಿ, ಜಾಸ್ತಿ ರೇಟ್ ಕೊಡಬೇಕು, ಮತ್ತೆ ನಮಗೆ ಪ್ರಾಡಕ್ಟ್ ಸ್ವಲ್ಪನೇ ಸಿಗುತ್ತೆ. ಹಾಗಾಗಿ ನಾವು ದಾವಣಗೆರೆಯಿಂದನೇ ತಗೊಂಡ್ಬಂದು ಯೂಸ್ ಮಾಡ್ತೀವಿ.
ಮೆಹಂದಿ ಪೌಡ್ರಿಗೆ ಮಿಕ್ಸ್ ಮಾಡೋಕ್ಕೆ ಏನೇನೆಲ್ಲ ಯೂಸ್ ಮಾಡ್ತೀನಿ ಅಂತೇಳಿ ನಾನು ಇಲ್ಲಿ ನಿಮ್ಗೆ ತೋರಿಸ್ತೀನಿ. ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಹಾಫ್ ಬೀಟ್ರೂಟು. ಈ ಬೀಟ್ರೂಟನ್ನು ತುರಿದ್ಬಿಟ್ಟು ನೀರಲ್ಲಿ ಮಿಕ್ಸ್ ಮಾಡಿ ಬೇಯಿಸಿ ಅದೇನು ರಸ ಬರುತ್ತಲ್ಲ ಆ ರಸನ ನಾನು ಯೂಸ್ ಮಾಡ್ತೀನಿ ಮೆಹಂದಿ ಪೌಡರ್ ಮಿಕ್ಸ್ ಮಾಡೋಕ್ಕೆ. ಹೀಗೆ ತುರಿದಿರೋ ಬೀಟ್ರೂಟ್ನ ನಾನು ಒಂದು ಬೌಲಲ್ಲಿ ನೀರು ಹಾಕ್ಕೊಂಡು ಅದರೊಳಗೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ನೀರು ಕುದಿಯುವಾಗಾದ್ರೂ ಬೀಟ್ರೂಟ್ ಹಾಕ್ಬೋದು, ಇಲ್ಲ ಬೀಟ್ರೂಟ್ ಜೊತೆ ನೀರು ಮಿಕ್ಸ್ ಮಾಡಿ ಡೈರೆಕ್ಟಾಗಿ ಕುದಿಯೋಕೆ ಇಡ್ಬೋದು. ನಾನಿಲ್ಲಿ ಇನ್ನು ಸ್ವಲ್ಪ ನೀರು ಬೇಕು ಅಂತೇಳಿ ಹಾಕೋತಾ ಇದ್ದೀನಿ. ಇಲ್ಲಿ ನಾನು 6-7 ಸ್ಪೂನಷ್ಟು ಮೆಹಂದಿ ಮತ್ತು ಆಮ್ಲ ಪೌಡ್ರ್ ಎರಡನ್ನೂ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ ನೀರು. ಆಮೇಲೆ ಶಾರ್ಟೇಜ್ ಬಂತು ಅಂತೇಳಿ ಇನ್ನು ಸ್ವಲ್ಪ ಹಾಕ್ಕೊಂಡೆ. ಸೊ ನೀರು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಏನು ತೊಂದರೆ ಇಲ್ಲ.
ಇಲ್ಲಿ ಬೀಟ್ರೂಟ್ ನೀರು ಕುದಿಯುವಾಗ ನಾನು 1 ಟೀ ಸ್ಪೂನಷ್ಟು ಟೀ ಪುಡಿ, 1 ಟೀ ಸ್ಪೂನಷ್ಟು ಕಾಫಿ ಪುಡಿ ಹಾಕೋತಾ ಇದ್ದೀನಿ. ಎರಡನ್ನೂ ನೀವು ಒಂದು ಒಟ್ಟಿಗೆ ಹಾಕಿನೂ ಕೂಡ ನೀವು ಕುದಿಯೋಕ್ಕಿಡ್ಬೋದು, ಇಲ್ಲ ಕುದಿಯೋವಾಗಾದ್ರೂ ಹಾಕ್ಬೋದು. ಬಟ್ ಎಲ್ಲನೂ ಮಿಕ್ಸ್ ಮಾಡಿ ನೀವು ಕುದಿಯೋಕ್ಕಿಟ್ಟಾಗ ಒಂದು 10 ನಿಮಿಷದಷ್ಟು ಅದು ಚೆನ್ನಾಗಿ ಕುದಿ ಬರಬೇಕು. ಅದಾದಮೇಲೆ ನಾನು ಇಲ್ಲಿ ಇದ್ರ ಜೊತೆ ಲವಂಗನೂ ಕೂಡ ಹಾಕ್ತಾಯಿದ್ದೀನಿ. ಲವಂಗ ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಒಂದೆರಡು ಲವಂಗ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದೆಲ್ಲ ಮಿಕ್ಸ್ನ ನಾವು ಒಂದು 10 ನಿಮಿಷದಷ್ಟು ಕುದಿಸ್ಬೇಕು. ಆವಾಗ ನಾವು ಟೀ ಪುಡಿ, ಕಾಫಿ ಪುಡಿ ಮತ್ತು ಲವಂಗ, ಬೀಟ್ರೂಟ್ ಏನೆಲ್ಲ ಹಾಕಿದ್ದೀವಿ ಅದೆಲ್ಲ ಚೆನ್ನಾಗಿ ಕಲರ್ ಬಿಟ್ಕೊಳ್ಳುತ್ತೆ. ಆವಾಗ ನಾವು ನೀರು ಸೋಸಿ ಮೆಹಂದಿನ ಮಿಕ್ಸ್ ಮಾಡ್ಬೋದು. ಸೊ ಇದು ಎಲ್ಲ ಕುದ್ದ ಮೇಲೆ 10 ನಿಮಿಷ ನಾವು ಕೆಳಗಿಳಿಸ್ಕೊಂಡು ಸ್ವಲ್ಪ ಆರೋ ತನಕ ವೇಟ್ ಮಾಡಬೇಕು. ಅದಾದಮೇಲೆ ಮೆಹಂದಿನ ಮಿಕ್ಸ್ ಮಾಡಬೇಕು. ಮೆಹಂದಿ ಮಿಕ್ಸ್ ಮಾಡೋಕ್ಕೆ ನಾನಿಲ್ಲಿ ನೋಡ್ತಾ ಇರ್ಬೋದು ಒಂದು 5-6 ಸ್ಪೂನಷ್ಟು ಮೆಹಂದಿ ಹಾಕ್ತಾಯಿದ್ದೀನಿ. ಮತ್ತು ಇದ್ರ ಜೊತೆ ನಾನು ಆಮ್ಲ ಪೌಡ್ರನ್ನು ಸಹ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಅಲ್ಲೇ ಸಿಗುತ್ತೆ ಅಮೃತಾಲಪ್ನ ಅಂಗಡೀಲಿ. ಆಮ್ಲ ಪೌಡ್ರ್ ಹಾಕೋದ್ರಿಂದ ಹೇರು ತುಂಬ ಚೆನ್ನಾಗಾಗತ್ತೆ. ಯೂಶ್ವಲಿ ನಾನು ಒಂದು 1 kg ಮೆಹಂದಿ ತೊಗೊಂಡ್ರೆ 1/4 kg ಆಮ್ಲ ಪೌಡ್ರ್ ತೊಗೋತೀನಿ. ಎರಡನ್ನೂ ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೋದು, ಅಥವಾ ನೀವು ಮೆಹಂದಿ ಮಿಕ್ಸ್ ಮಾಡೋವಾಗಾದ್ರೂ ಮಿಕ್ಸ್ ಮಾಡ್ಕೋಬೋದು. ಇದಕ್ಕೆ ನಾನು ಕುದಿಸಿರೋ ಬೀಟ್ರೂಟ್ ರಸವನ್ನು ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಟೀ ಸೋಸೋದ್ರಲ್ಲಿ ನೀಟಾಗಿ ಸೋಸ್ಕೊಂಡು ಅದನ್ನು ಹಾಕೋತಾ ಇದ್ದೀನಿ. ನೀವು ಇದನ್ನು ಮಿಕ್ಸಿ ಮಾಡಿಕೊಂಡು ಸಹ ಹಾಕ್ಕೋಬೋದು, ಆದರೆ ಒಂದ್ಸರಿ ಕುದಿಸಿದ್ರೆ ಚೆನ್ನಾಗಿ ಅದು ಕಲರ್ ಬಿಟ್ಕೊಳ್ಳುತ್ತೆ ಅಂತೇಳಿ ಅಷ್ಟೇ. ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಮೆಹಂದಿನ ನೀವು ನಾಳೆ ಹಚ್ಕೊಳ್ಳೋದು ಅಂದರೆ ಒಂದಿನ ಮುಂಚೆನೇ ಮಿಕ್ಸ್ ಮಾಡಿ ಇಟ್ಕೋಬೇಕು. ಹಾಗಿದ್ದಾಗ ಅದು ಚೆನ್ನಾಗಿ ಕಲರ್ ಬಿಟ್ಕೊಳ್ಳುತ್ತೆ ಅಂತ ಅಷ್ಟೇ. ಇಲ್ಲ ನಿಮ್ಗೆ ಅಷ್ಟೊಂದು ಟೈಮ್ ಇಲ್ಲ ಅಂತಂದ್ರೂ ಅಟ್ಲೀಸ್ಟ್ ಒಂದು 3-4 ಅವರ್ ಮುಂಚೆನಾದರೂ ಅದನ್ನು ಮಿಕ್ಸ್ ಮಾಡಿ ಇಟ್ಕೋಬೇಕು. ಮೆಹಂದಿ ಬಹಳ ತಂಪು ತಲೆಗೆ ಹಚ್ಚಿದಾಗ ಕೆಲವೊಬ್ರಿಗೆ ಶೀತ ಆಗೋ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ನಿಮಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅಂತೇಳಿ ನೋಡಿಕೊಂಡು ಯೂಸ್ ಮಾಡಿ. ಇಲ್ಲಿ ಮೆಹಂದಿ ಪೌಡ್ರ್ ಜೊತೆ ನಾನು ಬೀಟ್ರೂಟ್ ರಸ ಹಾಕಿ ಇದಾದಮೇಲೆ ಮೊಸರನ್ನು ಸಹ ಮಿಕ್ಸ್ ಮಾಡ್ತಿದ್ದೀನಿ. ನಿಮ್ಮ ಹತ್ರ ಇವೆಲ್ಲ ಮಾಡೋಕ್ಕಿಲ್ಲ ಅಂದ್ರೂ ಜಸ್ಟ್ ಮೆಹಂದಿಗೆ ಮೊಸರನ್ನ ಮಿಕ್ಸ್ ಮಾಡಿನೂ ಸಹ ತಲೆಗೆ ಹಚ್ಬೋದು. ನಾನು ಮುಂಚೆ ಹಾಗೆ ಹಚ್ತಾ ಇದ್ದೆ. ಇನ್ ಕೇಸ್ ಟೈಮ್ ಇತ್ತು ಅಂದರೆ ನೀವು ಈ ಬೀಟ್ರೂಟ್ ರಸನ ಹಾಕಿ ಮಿಕ್ಸ್ ಮಾಡಿ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಡಾರ್ಕ್ ಬ್ರೌನು, ಕೆಲವೊಬ್ರಿಗೆ ಬರ್ಗಂಡಿ ಕಲರ್ ಸಹ ಬರುತ್ತೆ. ಇದನ್ನು ನೈಟೆಲ್ಲ ಈ ಥರ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡಿ. ಮೆಹಂದಿನ ಈ ಥರ ಐರನ್ ತವಾದಲ್ಲಿ ನೀವೇನಾದರೂ ಮಿಕ್ಸ್ ಮಾಡಿದ್ರೆ ನೋಡಿ ಸ್ವಲ್ಪ ಬೆಳಗ್ಗೆ ಅಷ್ಟೊತ್ತಿಗೆ ಕಪ್ಪನಾಗಿ ಕಾಣಿಸುತ್ತೆ. ಇದನ್ನು ನಾನು ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮತ್ತು ಸಾಕಾಗಿಲ್ಲ ಅಂದರೆ ನಿಮಗೆ ನೀರು ಮಿಕ್ಸ್ ಮಾಡಬೇಡಿ, ಮೊಸರು ಹಾಕ್ಕೊಳ್ಳಿ, ಇಲ್ಲ ಮೊಸರಿಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ, ಡೈರೆಕ್ಟಾಗಿ ನೀರು ಮಿಕ್ಸ್ ಮಾಡ್ಕೋಬೇಡಿ. ಮತ್ತು ಇದು ಎಷ್ಟು ತೆಳುವಾಗಿರಬೇಕು ಅನ್ನೋದಾದರೆ ನೀವು ಕೈಯಲ್ಲಿ ಹಚ್ಕೊಂಡಾಗ ಪ್ರತಿ ಕೂದಲಿಗೂ ಆಗೋ ಥರ ತೆಳುವಾಗಿದ್ದರೆ ಸಾಕು. ತುಂಬ ನೀರು ನೀರಂಗೆ ಮಾಡಿಕೊಂಡ್ರೆ ಅದು ನೀವು ತಲೆಗೆ ಹಚ್ಕೊಂಡ್ಮೇಲೆ ಕೆಳಗೆಲ್ಲ ಸೋರೋಗೋ ಚಾನ್ಸಸ್ ಇರುತ್ತೆ. ಆದಷ್ಟು ಗಟ್ಟಿಯಾಗಿ ಮಾತ್ರ ಮಿಕ್ಸ್ ಮಾಡ್ಕೋಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ಈ ಥರ ಬೀಟ್ ಮಾಡ್ತಾ ಇರಬೇಕು. ಚೆನ್ನಾಗಿ ತಿರುಗಿಸಿದ್ರೆ ಅದರಲ್ಲಿರೋ ಗಂಟುಗಳೆಲ್ಲ ಹೋಗಿ ಚೆನ್ನಾಗಿ ಸಾಫ್ಟ್ ಆಗುತ್ತೆ.
ಸೊ ಮೆಹಂದಿ ಹಚ್ಚೋಕ್ಕೆ ಯಾವ ಗ್ಲೌಸ್ ಬೆಟರ್ ಆಗುತ್ತೆ ಅಂತಂದರೆ ಪ್ಲಾಸ್ಟಿಕ್ದೇ ಡೈಲಿ ಯೂಸ್ ಆ್ಯಂಡ್ ಥ್ರೋ ಇದೇ ಬೆಟರು. ಬೇರೆ ಯಾವುದೇ ಗ್ಲೌಸ್ ಉಪಯೋಗಿಸ್ಕೊಂಡ್ರು ಅದು ಅಷ್ಟೇ, ಒಂದೇ ದಿನ ಬರುತ್ತೆ. ಹಾಗಾಗಿ ಇದನ್ನೇ ಯೂಸ್ ಮಾಡ್ಕೊಳ್ಳೋದು ಬೆಟರ್ ನೀವು.
ಮೆಹಂದಿ ಹಚ್ಚೋಕ್ಕೂ ಮುಂಚೆನೆ ನೀವು ತಲೆ ಎಲ್ಲ ಸಿಕ್ಕೆಲ್ಲ ಬಿಡಿಸ್ಕೊಂಡು ಬಿಡಬೇಕು. ಹಾಗೆ ಸಾಧ್ಯವಾದಷ್ಟು ಹಳೆ ಬಟ್ಟೆ ಯೂಸ್ ಮಾಡಿರಿ, ಯಾಕಂದರೆ ಮೆಹಂದಿ ಏನಾದರೂ ಡ್ರೆಸ್ ಮೇಲೆ ಬಿದ್ದರೆ ಅದು ಹಾಗೆ ಉಳ್ಕೊಂಡ್ಬಿಡುತ್ತೆ ಕಲೆ. ಅದಕ್ಕೆ ಫಸ್ಟ್ ಈ ಥರ ನಾನು ಡಿವೈಡ್ ಮಾಡಿಕೊಂಡು ಮೆಹಂದಿನ ಬ್ರಷ್ಗಿಂತ ಕೈಯಲ್ಲಿ ಹಚ್ಕೊಂಡ್ರೇನೆ ಉತ್ತಮ. ಚೆನ್ನಾಗಿ ನಾವು ಎಲ್ಲ ಕೂದಲಿಗೂ ಸ್ಪ್ರೆಡ್ ಮಾಡ್ಬೋದು. ಅದಕ್ಕೆ ಈ ಥರ ಕೈಯಲ್ಲಿ ತಗೊಂಡು ನಿಧಾನಕ್ಕೆ ಮುಂದೆ ಮತ್ತು ಹಿಂದೆ ಎರಡೂ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ಕೂದಲಿಗೆಲ್ಲ ಹಚ್ಕೊಳ್ಳಿ ಈ ಥರ. ಆದಷ್ಟು ಸ್ವಲ್ಪ ಸ್ವಲ್ಪ ಕೂದಲು ತೊಗೊಂಡು ಹಚ್ಕೊಳ್ಳಿ. ಹೀಗೆ ಕೂದಲಿಗೆಲ್ಲ ಹಚ್ಚಿದ ಮೇಲೆ ಈ ಥರ ಸುತ್ತಿದ್ರೆ ಆಯಿತು. ಇದು ಇಲ್ಲೇ ಇರುತ್ತೆ. ಇನ್ ಕೇಸ್ ಕೂದಲಿಗೆ ಏನಾದರೂ ಹತ್ಕೊಂಡಿಲ್ಲ ಅಂತಂದರೆ ನೀವು ಮತ್ತೆ ಸ್ವಲ್ಪ ಮೆಹಂದಿ ತೊಗೊಂಡು ಈ ಥರ ಕವರ್ ಮಾಡ್ಬೋದು. ಒಳಗಡೆ ಎಲ್ಲ ಅದು ಇಳಿಯುತ್ತೆ. ಈ ಥರ ನೋಡಿ, ಚಿಕ್ಕ ಚಿಕ್ಕ ಲೇಯರ್ ತಗೊಳ್ಳಿ. ಸೊ ಅವಾಗ ಮಾತ್ರ ಎಲ್ಲ ಕಡೆನೂ ಮೆಹಂದಿ ಕ್ಲಿಯರಾಗಿ ಹತ್ತುತ್ತೆ. ನೋಡಿ, ಈ ಥರ ಹಿಂದೆ ಮುಂದೆ ಮತ್ತೆ ಕೂದಲಿಗೆ ಫುಲ್ ಕವರ್ ಆಗೋ ಥರ ಮೆಹಂದಿ ಹಚ್ಬಿಟ್ಟು
ಹೀಗೆ ಮಧ್ಯದಲ್ಲಿ ಸುತ್ತಾಕಿ ನೀಟಾಗಿ ಅದು ಕೂರಿಸ್ಬಿಟ್ರೆ ಅದು ಬಿಚ್ಕೊಳ್ಳಲ್ಲ ಏನಿಲ್ಲ. ಅಕಸ್ಮಾತ್ ಮೆಹಂದಿ ಒಣಗ್ತು ಅಂದರೆ ಆವಾಗ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೀವು ಇನ್ ಕೇಸ್ ಹೊರಗಡೆ ಏನಾದರೂ ಹೋಗಬೇಕು, ಓಡಾಡಬೇಕು ಅಂದರೆ ನೀವು ಕ್ಯಾಪ್ ಹಾಕ್ಕೊಂಡಿರ್ಬೋದು. ಶವರ್ ಕ್ಯಾಪ್ ಹಾಕ್ಕೊಂಡ್ರೆ ಏನು ತೊಂದರೆ ಇಲ್ಲ. ಮತ್ತು ಮೆಹಂದಿನ ನೀವು ಮಿನಿಮಮ್ ಒಂದು 2.5 ತಾಸಿಂದ ಹಿಡಿದು 4 ತಾಸು ಗಂಟ ಇಟ್ಕೋಬೋದು. ಆವಾಗ ಅದು ಕಲರ್ ನೀಟಾಗಿ ಬಿಟ್ಕೊಳ್ಳುತ್ತೆ. ಆಮೇಲೆ ನೀವು ಹೇರ್ ವಾಶ್ ಮಾಡಿದ್ರೂ ಆಗುತ್ತೆ. ಆ ಕಡೆ ಈ ಕಡೆ ನೀಟಾಗಿ ಪಾರ್ಟಿಷನ್ ಮಾಡಿ ಹಿಂದ್ಗಡೆ ಮತ್ತು ಮುಂದ್ಗಡೆ ಎರಡು ಕಡೆನೂ ಕೂದಲಿಗೆ ನೀವು ಮೆಹಂದಿ ಹಚ್ಬಿಟ್ಟು ನೀಟಾಗಿ ಸುತ್ತಿ ಕೂರಿಸಿದ್ರೆ ಆಯಿತು. ಇಲ್ಲ ನಿಮ್ದು ಏನಾದರೂ ಹೇರು ಬಿದ್ದೋಗುತ್ತೆ ಅನ್ನೋದಾದರೆ ನೀವು ಕ್ಲಿಪ್ ಕೂಡ ಹಾಕ್ಕೋಬೋದು.
ಹಿಂದೆ ಮುಂದೆ ಎಲ್ಲ ಕೂದಲಿಗೂ ಮೆಹಂದಿ ಅಪ್ಲೈ ಮಾಡಿ ಆದಮೇಲೆ ನಾನು ಮೆಹಂದಿ ಎಲ್ಲ ಸುತ್ತಿ ಆದಮೇಲೆ ಇನ್ನೊಂದು ಸುತ್ತು ಮೆಹಂದಿನ ಹಚ್ಕೋತಾ ಇದ್ದೀನಿ. ಇದೇನು ಮಾಡುತ್ತೆ ಅಂದರೆ, ಇನ್ ಕೇಸ್ ಯಾವುದಾದ್ರೂ ಕೂದಲಿಗೆ ಮೆಹಂದಿ ಹತ್ಕೊಂಡಿಲ್ಲ ಅಂತಂದರೆ ಅದು ಒಳಗಡೆ ಇಳಿದು ಆ ಕೂದಲಿಗೂ ಸಹ ಮೆಹಂದಿ ಹತ್ಕೊಳ್ಳುತ್ತೆ. ಸೊ ಹಾಗಾಗಿ ಇದನ್ನು ನಾನು ಕೋಟ್ ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಬೇಕು ಅಂತಂದರೆ ಶವರ್ ಕ್ಯಾಪ್ ಕೂಡ ಹಾಕ್ಕೋಬೋದು, ನಾನು ಹಾಕಿಲ್ಲ. ಯೂಶ್ವಲಿ ಅದು ಹಂಗೆ ಡ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಹೇಗೆ ಡ್ರೈ ಆಗಿದೆ ಅಂತೇಳಿ. ಒಂದು 3-4 ತಾಸು ಬಿಟ್ಕೊಂಡ್ರೆ ಸಾಕು, ನೀಟಾಗಿ ಡ್ರೈ ಆಗುತ್ತೆ. ಆಮೇಲೆ ನೀವು ನೀಟಾಗಿ ವಾಶ್ ಮಾಡ್ಕೋಬೋದು. ಇಲ್ಲಿ ನಾನು ವಾಶ್ ಮಾಡಿ ಆದಮೇಲೆ ನಂದು ಹೇರು ಹೇಗೆ ಕಾಣಿಸುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಲ್ಲೆಲ್ಲಿ ಗ್ರೇ ಹೇರು ಅಂದರೆ ಬಿಳಿ ಕೂದಲಿತ್ತು ಅದೆಲ್ಲ ಆರೆಂಜ್ ಕಲರ್ ಆಗಿದೆ ಇವಾಗ. ಹಾಗೆ ಕೂದಲೆಲ್ಲ ಶೈನಿಯಾಗಿ ಕಾಣಿಸ್ತಾ ಇದೆ ನೋಡಿ. ಕೆಲವೊಂದು ಕಡೆ ಒಂದು ಸ್ವಲ್ಪ ಬಾರ್ಗೆಂಡಿ ಕಲರ್ ಕೂಡ ಕಾಣಿಸುತ್ತೆ ಹೇರು. ನೋಡಿ, ನಿಮ್ಮ ಮುಂಚೆ ನಾನು ತೋರಿಸಿದ್ದೆ ಈ ಪೋರ್ಷನ್ ಎಲ್ಲ ನನಗೆ ತುಂಬ ಗ್ರೇ hair ಇತ್ತು. ಇವಾಗ ನೋಡಿ ಎಲ್ಲ ಆರೆಂಜು ಮತ್ತು ಸ್ವಲ್ಪ ಸ್ವಲ್ಪ ಬಾರ್ಗೆಂಡಿ ಕಲರ್ ಕೂಡ ಆಗಿದೆ. ಈ ಕಡೆನೂ ಅಷ್ಟೇ ಸಾಕಷ್ಟು ಗ್ರೇ hair ಇತ್ತು, ಅದೆಲ್ಲ ಇವಾಗ ಆರೆಂಜ್ ಕಲರ್ ಆಗಿದೆ. ನಿಮಗೆ ಹಾಗೆ ಈ ಕಡೆ ತೋರಿಸ್ತೀನಿ ನೋಡಿ, ಬ್ಯಾಕ್ ಸೈಡಲ್ಲಿ ಹೇಗೆ ಕಾಣಿಸುತ್ತೆ ಕೂದಲು ಅಂತೇಳಿ. ಇದು ಮೆಹಂದಿ ಆಗಿ ಹೇರ್ ವಾಶ್ ಮಾಡಿ ಆಗಿ ನೆಕ್ಸ್ಟ್ ಡೇ ನಾನು ತೋರಿಸ್ತಾ ಇರೋದು ಹೇಗೆ ಕಾಣಿಸುತ್ತೆ ಅಂತೇಳಿ. ಯೂಶ್ವಲಿ ಕೆಲವೊಬ್ಬರು ಮೆಹಂದಿ ಜೊತೆನೇ indigo ಪೌಡ್ರು ಸಹ ಮಿಕ್ಸ್ ಮಾಡಿ ಹಚ್ಕೋತಾರೆ, ಬಟ್ ನಾನು ಹಾಗಲ್ಲ. ಒಂದಿನ ಮೆಹಂದಿ ಹಚ್ಕೊಂಡು ಹೇರ್ ವಾಶ್ ಮಾಡಿ ಆದಮೇಲೆ ನೆಕ್ಸ್ಟ್ ಡೇ ನಾನು ಈ indigo ಪೌಡ್ರನ್ನ ಮಿಕ್ಸ್ ಮಾಡಿ ಹಚ್ಕೋತೀನಿ. indigo ಪೌಡ್ರ್ ನಾನು ಯೂಸ್ ಮಾಡೋದು ನಿಮ್ಗೆ ಆಗ್ಲೇ ತೋರಿಸುತ್ತೆ, ಲಲಾಸ್ದದು ಫುಲ್ ಪ್ಯೂರ್ indigo ಪೌಡ್ರ್ ಅಷ್ಟೇ ಇರುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಅಷ್ಟೇ ಸ್ವಲ್ಪ ಥಿನ್ನಾಗಿರಬೇಕು ಮಿಕ್ಸ್ ಮಾಡ್ಕೊಂಡಿರೋ ಪೇಸ್ಟು. ಮತ್ತು ಇದೇನಂದರೆ ನೀವು ಮಿಕ್ಸ್ ಮಾಡಿದ ತಕ್ಷಣ ಹಚ್ಕೊಬಿಡ್ಬೇಕು, ಇಲ್ಲಾಂದರೆ ಅದು ಸ್ವಲ್ಪ ಸ್ವಲ್ಪ ಗಟ್ಟಿಯಾಗಕ್ಕೆ ಶುರುವಾಗುತ್ತೆ. ಆಮೇಲೆ ಹಚ್ಕೊಳ್ಳೋಕೆ ಅಷ್ಟೊಂದು ಕಂಫರ್ಟಬಲ್ ಆಗಲ್ಲ. ಸೊ ಮಿಕ್ಸ್ ಮಾಡಿ ಇಮಿಡಿಯೇಟ್ಲಿ ಹಚ್ಕೊಂಬಿಡಿ. ಇನ್ ಕೇಸ್ ನಿಮ್ಮ ಹತ್ರ ಏನಾದರೂ ಮೆಹಂದಿ ಮಿಕ್ಕಿತ್ತು ಅಂದರೆ ಅದನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ನಿಮ್ಗೆ ಎಷ್ಟೊಂದು ಟೈಮ್ ಇಲ್ಲ ನನಗೆ ಅಂತಂದರೆ ನೀವು ಒಂದೇ ದಿನದಲ್ಲೇ ಮೆಹಂದಿನೂ ಮತ್ತು indigo ಪೌಡ್ರ್ ಎರಡೂ ಮಿಕ್ಸ್ ಮಾಡಿ ಹಚ್ಕೋಬೋದು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಮಾರ್ನಿಂಗ್ ಮೆಹಂದಿ ಹಚ್ಕೊಂಡು ಹೇರ್ ವಾಶ್ ಮಾಡಿ ಆದಮೇಲೆ ಮತ್ತೆ ಸಂಜೆ indigo ಪೌಡ್ರ್ ಹಚ್ಕೊಂಡು ಹೇರ್ ವಾಶ್ ಮಾಡ್ಕೋತಾರೆ. ಆ ಥರನೂ ಸಹ ಮಾಡ್ಬೋದು, ನಿಮ್ಮ ಕನ್ವೀನಿಯನ್ಸು. ನೋಡಿ, ಇದನ್ನು ಸಹ ನಾನು ಪೇಸ್ಟ್ ಥರ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದರಲ್ಲಿ ಯಾವುದೇ ರೀತಿ ಗಂಟಿಲ್ದಂಗೆ ಈ ಥರ ಸಾಫ್ಟ್ ಪೇಸ್ಟ್ ಆಗುತ್ತೆ. ಇದನ್ನು ನೀವು ಬ್ರಷಲ್ಲಾದರೂ ಹಚ್ಕೋಬೋದು, ಕೈಯಲ್ಲಾದರೂ ಹಚ್ಕೋಬೋದು. ನಾನು ಯೂಶ್ವಲಿ ಬ್ರಷ್ ಯೂಸ್ ಮಾಡ್ತೀನಿ ಇದಕ್ಕೆ. ಮತ್ತು ಕೆಲವೊಂದು ಸರಿ ನಾನು ಮೆಹಂದಿ ಮಿಕ್ಸ್ ಉಳಿದಿತ್ತು ಅಂದರೆ ಅದಕ್ಕೂ ಸಹ indigo ಪೌಡ್ರನ್ನ ಮಿಕ್ಸ್ ಮಾಡಿ ಹಚ್ಕೋತೀನಿ.
ಅಂದರೆ ಇದರಲ್ಲಿ ಸ್ವಲ್ಪ ಮೆಹಂದಿ ಮಿಕ್ಸ್ ಮಾಡಿದ್ದೀನಿ. ಯಾವುದೇ hairdye ನ ಹಚ್ಕೊಳ್ಳೋಕ್ಕೂ ಮುಂಚೆ ನೀವು hair ನ ನೀಟಾಗಿ ಬಾಚ್ಕೊಂಡು, ಯಾವುದೇ ಸಿಕ್ಕಿಲ್ದಂಗೆ ಬಾಚ್ಕೊಂಡಿರಬೇಕು. ಇದರಲ್ಲೂ ಅಷ್ಟೇ ನೋಡಿ, ನಾನು ನೀಟಾಗಿ ಸಿಕ್ಕಿಲ್ದಂಗೆ ಬಾಚ್ಕೊಂಡು ಸೆಂಟ್ರಲ್ಲಿ ಡಿವೈಡ್ ಮಾಡಿ ನೀಟಾಗಿ ಆ ಕಡೆ ಈ ಕಡೆ ಎರಡು ಪೋರ್ಷನ್ಗೆ ಹಚ್ತಾ ಇದ್ದೀನಿ. ನಾನು ಸ್ಟಾರ್ಟಿಂಗ್ ಅಷ್ಟೇ ಹಚ್ತಾ ಇದ್ದೀನಿ, ಯಾಕಂದರೆ ನೆಕ್ಸ್ಟ್ ಎಲ್ಲ ನನಗೆ ಕಲರ್ ಇದೆ, ಹಾಗಾಗಿ ಬೇಕಾಗಿಲ್ಲ ಅಂತೇಳಿ ಸ್ಟಾರ್ಟಿಂಗ್ ಅಷ್ಟೇ ಹಚ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಪೂರ್ತಿ hair ಪೂರ್ತಿನೂ ಸಹ ಹಚ್ಕೋಬೋದು. ಇನ್ ಕೇಸ್ Beauty ಪಾರ್ಲರ್ಗೆ ಹೋದರೆ ಅವರು 4 ಪೋರ್ಷನ್ ಮಾಡಿ ಏನು hairdye ಹಾಕ್ತಾರೆ ಅದೇ ಥರ ಹಾಕ್ತೀವಿ ಹಚ್ಕೊಳ್ಳೋದು. ಬಟ್ ಆದರೆ ನಾವು 4 ಪೋರ್ಷನ್ ಮಾಡಿ ಹಚ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ನಾನು 2 ಪೋರ್ಷನ್ ಮಾಡಿ ಹಚ್ಕೊಂಡು ಬರ್ತೀನಿ. ಫಸ್ಟ್ ಒಂದು ಸೈಡ್ ಕಂಪ್ಲೀಟಾಗಿ hair ನ ತೆಳುವಾಗಿ ಒಂದೊಂದೇ ಲೇಯರ್ ಒಂದೊಂದೇ ಲೇಯರ್ ತೊಗೊಂಡು ಹಚ್ಕೊಂಡು ಅದಾದಮೇಲೆ ನಾನು ನೆಕ್ಸ್ಟ್ ಲೇಯರ್ನ ಅಂದರೆ ನೆಕ್ಸ್ಟ್ ಸೈಡ್ಗೆ indigo ನ ಅಪ್ಲೈ ಮಾಡ್ತೀನಿ. ನೀವು ನಿಮಗೆ ಪೂರ್ತಿ ಬೇಕಂದರೆ ಪೂರ್ತಿನೂ ಸಹ ಅಪ್ಲೈ ಮಾಡ್ಬೋದು. ಸೊ ನನಗೆ ಜಸ್ಟ್ hair ಗ್ರೋತ್ ಎಲ್ಲಿದೆ ಅಲ್ಲಿ ಮಾತ್ರ ಕಲರಿಂಗ್ ಬೇಕಿತ್ತು, ಹಾಗಾಗಿ ಜಸ್ಟ್ ಗ್ರೋತ್ ಇರೋ ಅಷ್ಟು ಹತ್ರ ಮಾತ್ರ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಹೀಗೆ hair ನ ನೀಟಾಗಿ ಪಾರ್ಟಿಷನ್ ಮಾಡಿ ಮೆಹಂದಿ ಅಥವಾ indigo ಹಚ್ಕೊಳ್ಳೋದ್ರಿಂದ ಎಲ್ಲ ಕಡೆಯೂ ಈಕ್ವಲ್ ಆಗಿ ಕಲರ್ ಬರುತ್ತೆ. ಒಂದು ಕಡೆ ಕಲರ್ ಬರೋದು, ಒಂದು ಕಡೆ ಕಲರ್ ಬರದೇ ಇರೋದು, ಆ ಥರದ್ದು ಏನು ಪ್ರಾಬ್ಲಮ್ ಆಗಲ್ಲ. ಹೀಗೆ indigo ಫುಲ್ ಹಚ್ಚಿ ಆದಮೇಲೆ ಒಂದು hair ಕ್ಲಿಪ್ ಹಾಕೋತಾ ಇದ್ದೀನಿ ನಾನು. ಇದನ್ನು ಸಹ ಜಸ್ಟ್ ನೀವು 1 ಅವರ್ ಬಿಟ್ಟರೆ ಸಾಕಾಗುತ್ತೆ, 1 ಇಂದ 2 ಅವರ್ಸು. ಮೆಹಂದಿಗೆ ಸ್ವಲ್ಪ ಜಾಸ್ತಿ ಅವರ್ ಬಿಡಬೇಕು, ಆದರೆ indigo ಜಸ್ಟ್ 1 ಅವರ್ ಬಿಟ್ಟರೆ ಸಾಕಾಗುತ್ತೆ. ಇಲ್ಲಿ hair ವಾಶ್ ಮಾಡಿ ಆದಮೇಲೆ ಕಲರ್ ಹೇಗೆ ಬಂದಿದೆ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಪಾರ್ಟಿಷನ್ ಮಾಡಿ ನೋಡಿ, ಎಲ್ಲೆಲ್ಲೆಲ್ಲ ಗ್ರೇ hair ಇದೆ ಅಲ್ಲೆಲ್ಲ ಬ್ರೌನ್ ಕಲರು, ಬ್ಲ್ಯಾಕ್ ಕಲರ್ ಆ ಥರ ಆಗಿದೆ. ಗ್ರೇ ಹೇರೇ ಕಾಣಿಸಲ್ಲ, ಹಾಗಾಗಿ natural ಕಲರ್ ಬಂದಿರೋ ಥರ ಅನಿಸುತ್ತೆ ಇದು. ಮತ್ತು hair ಕೂಡ ತುಂಬ ಚೆನ್ನಾಗಿ ಸಾಫ್ಟಾಗಿ ಶೈನಿಯಾಗಿ ಕಾಣಿಸುತ್ತೆ ನೋಡಿ, ಎಲ್ಲ ಡಾರ್ಕ್ ಬ್ರೌನ್ ಆಗಿದೆ. ಇಲ್ಲಿ ಲೆಫ್ಟ್ ಸೈಡಲ್ಲೂ ನಾನು ಪಾರ್ಟಿಷನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಡಾರ್ಕ್ ಬ್ರೌನ್ ಕಲರ್ ಆಗಿದೆ ಅಂತೇಳಿ. ನೋಡಿ ಎಷ್ಟು natural ಆಗಿ ಬಂದಿದೆ ಕಲರು.
ನಿಮಗೆ ಫುಲ್ hair ತೋರಿಸ್ತೀನಿ ಹೇಗೆ ಕಾಣಿಸ್ತಿದೆ ಹಿಂದ್ಗಡೆಯಿಂದ ಅಂತೇಳಿ. ನೋಡಿ ಎಷ್ಟು ಶೈನಿಯಾಗಿ ಕಾಣಿಸ್ತಾ ಇದೆ. ಸೊ ನೋಡಿದ್ರಲ್ಲ ನಾನು ಏನೇನು ಮಿಕ್ಸ್ ಮಾಡ್ತೀನಿ ಮೆಹಂದಿಗೆ, ಹಾಗೆ ಹೇಗೆ ಮೆಹಂದಿ ಮತ್ತು ಇಂಡಿಗೋನ ನಾನು ಹೇರ್ಗೆ ಅಪ್ಲೈ ಮಾಡ್ತೀನಿ, ಯಾವ ರೀತಿ ಕಲರ್ ಬರುತ್ತೆ ಅಂತೇಳಿ. ಇನ್ ಕೇಸ್ ನೀವು ಯಾರಾದರೂ ಆಲ್ರೆಡಿ ಮೆಹಂದಿನ ಇಂಡಿಗೋನ ಯೂಸ್ ಮಾಡ್ತಾ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಯಾವ henna ಪೌಡ್ರು ಅಥವಾ ಯಾವ ಮೆಹಂದಿ ಪೌಡ್ರನ್ನ ನೀವು ಯೂಸ್ ಮಾಡ್ತೀರಾ ಅಂತೇಳಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.